ಎಲ್ಲರಿಗೂ ನಮಸ್ಕಾರ. ಬಹುದಿನದ ಒಂದು ಬಯಕೆ, ನಮ್ಮದೇ ಆದಂತಹ ಒಂದು ವಿಶೇಷವಾದ ವಿಭಿನ್ನವಾದ ಯೋಚನೆಗಳೊಂದಿಗೆ ಮಾಧ್ಯಮವನ್ನ ಪ್ರಾರಂಭ ಮಾಡಬೇಕು ಅಂತ vishwam ಎಂಬುವ ವಾಹಿನಿ, ಈ ತಂಡ ವಿಶೇಷವಾಗಿ ವಿಭಿನ್ನವಾಗಿ ಡಾಕ್ಟರ್ SLN ಸ್ವಾಮಿಯವರ ಸಾರಥ್ಯದಲ್ಲಿ ತುಂಬಾ ಅದ್ಭುತವಾಗಿ ವಿಶೇಷವಾಗಿ ಮನೆ ಮನೆಗೆ ಮುಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ವೈಜ್ಞಾನಿಕವಾಗಿ ಅದರಲ್ಲೂ ವಿಭಿನ್ನವಾಗಿ ಮೂಡಿಬರಲಿರುವ ಈ ವಾಹಿನಿ ಯುವಕರಿಗೆ, ಯುವತಿಯರಿಗೆ, ಮುಖ್ಯವಾಗಿ ವೃದ್ಧಾಪ್ಯದಲ್ಲಿರುವವರಿಗೆ ಎಲ್ಲರಿಗೂ ಒಳ್ಳೆ ರೀತಿಯ ಸಂದೇಶಗಳು ಮುಟ್ಲಿ ಅನ್ನೋ ನಿಟ್ಟಿನಲ್ಲಿ ಮನರಂಜನೆ ಮತ್ತು ಮಾಹಿತಿ ಇವೆರಡರ ಜೊತೆಯಲ್ಲಿ ಒಟ್ಟೊಟ್ಟಿಗೆ ನಿಮ್ಮ ಆಶೀರ್ವಾದದೊಂದಿಗೆ ನೋಡಿ ನಮ್ಮನ್ನು ಆಶೀರ್ವದಿಸಿ. ಜೊತೆ ಜೊತೆಯಲ್ಲಿ ನಿಮ್ಮೊಂದಿಗೆ ನಿಮ್ಮ ಆಶೀರ್ವಾದದೊಂದಿಗೆ ಯೋಗಕ್ಷೇಮ ಮೀಡಿಯಾ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ನಾರಾಯಣ ಸ್ವಾಮಿ. ಟಿವಿ ಚಾನೆಲ್ಗಳಲ್ಲಿ ಎಲ್ಲರೂ ಮಹಿಳೆಯರು ಸೀರಿಯಲ್ಗಳು ನೋಡಿ ನೋಡಿ ಅದರಿಂದ ಯಾವ ಪ್ರಯೋಜನನೂ ಇಲ್ಲ. ನಾವು ಸೀರಿಯಲ್ ಇಲ್ದೇನೂ ಬದುಕಬಹುದು, ಸೀರಿಯಲ್ ಇಲ್ದೇನೂ ಹೇಗಿರ್ಬೋದಪ್ಪ ಅಂತ ನಾವು ನಮ್ಮ vishwam TV ಮುಖಾಂತರ ನಾವು ಮನರಂಜನೆ ಜೊತೆ ಮಾಹಿತಿನೂ ಕೊಡ್ತೀರಿ, ಮಹಿಳೆಯರಿಗೆ ಅನುಕೂಲವಾಗುವಂಥದ್ದು. ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ, ನಮ್ಮನ್ನು ಆಶೀರ್ವದಿಸಿ.
ಎಲ್ರಿಗೂ ನಮಸ್ಕಾರ. ನಾನು ರಾಮಚಂದ್ರ ರೆಡ್ಡಿ. ಈ ದಿನ ಯೋಗಕ್ಷೇಮ ಪ್ರತಿಷ್ಠಾನದ ವತಿಯಿಂದ ನಮ್ಮ ಮಾಧ್ಯಮವನ್ನು 3 ಡಿವಿಷನ್ ಆಗಿ vishwam, ದೃಶ್ಯಂ ಮತ್ತು ವೈಭವಂ ಪ್ರಿಂಟ್ ಮೀಡಿಯಾ ಇದರ ಮೂಲಕ ಇವತ್ತು ಜನಮಾನಸದಲ್ಲಿ ಉಳಿತಕ್ಕಂಥ ಅನೇಕ ಇವತ್ತು ಪೌರಾಣಿಕ, ಸಾಮಾಜಿಕ, ಐತಿಹಾಸಿಕ, ರಂಗ, ಕಲೆ, ಸಾಹಿತ್ಯ, ಕವಿ ಪರಿಚಯ ಇವೆಲ್ಲವೂ ಕೂಡ ನಮ್ಮ ಚಾನೆಲ್ ಅಲ್ಲಿ ವಿಸ್ತಾರಗೊಳ್ಳುತ್ತೆ. ಆದ್ದರಿಂದ ಈ ಒಂದು ಚಾನೆಲ್ಲು ನಮ್ಮದೇ ಒಂದು ಭಾವ ಭೇದವಿಲ್ಲದೆ ಸಾಮಾಜಿಕ ನ್ಯಾಯವನ್ನ, ಮನುಷ್ಯತ್ವವನ್ನ, ಮಾನವೀಯ ಮೌಲ್ಯಗಳನ್ನ ಎತ್ತಿರ್ತಕ್ಕಂಥ ನಮ್ಮ ಇನ್ಫೋಟೈನ್ಮೆಂಟ್ ಚಾನಲ್ ರಿಯಾಲಿಟಿ ಶೋಗಳನ್ನ ನಮ್ಮದ ವಿಭಿನ್ನವಾಗಿ ವಿನೂತನವಾಗಿ ನಾವು ಪ್ರಸಾರಗೊಳಿಸ್ತೇವೆ. ವಿಶ್ವ ಮಾಧ್ಯಮ ನಿಮ್ಮ ಮನೆ ಮನೆಗೂ ಶೀಘ್ರವಾಗಿ ತಲುಪಲಿದೆ. ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಬೇಕು, ನಮ್ಮನ್ನ ಬೆಂಬಲಿಸಬೇಕು ಅಂತೇಳಿ ತಮ್ಮೆಲ್ಲರೂ ಪ್ರಾರ್ಥನೆ ಮಾಡ್ತೇನೆ.
ನಮಸ್ಕಾರ. ನಾವು ಪಡೆದುಕೊಳ್ಳುವುದರ ಬಗ್ಗೆಯೇ ಒಂದು ಗೊಂದಲದ ವಾತಾವರಣದಲ್ಲಿ ಇದ್ದೇವೆ. ಪಡೆದುಕೊಳ್ಳುವುದು ಯೋಗ, ಅದನ್ನು ಉಳಿಸಿಕೊಳ್ಳುವುದು ಕ್ಷೇಮ. ಇದನ್ನೇ ಕೃಷ್ಣ ಹೇಳುವುದು ಯೋಗಕ್ಷೇಮ ಅಂತ. ಏನನ್ನ ಪಡೆದುಕೊಳ್ಳಬೇಕು, ಹೇಗೆ ಪಡೆದುಕೊಳ್ಳಬೇಕು ಮತ್ತು ಅದನ್ನ ಸ್ಥಿರವಾಗಿ ಉಳಿಸಿಕೊಳ್ಳುವುದು ಹೇಗೆ, ಇದನ್ನ ಅತ್ಯಂತ ಶಾಸ್ತ್ರಬದ್ಧವಾಗಿ ಸಂಶೋಧನಾತ್ಮಕವಾಗಿ ನಾವು ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ಮೂಲಕವಾಗಿ ಸ್ವಸ್ಥ ಸಮಾಜ ನಿರ್ಮಾಣ ನಮ್ಮ ಸಂಕಲ್ಪ. vishwam TV ಸದ್ಯದಲ್ಲೇ ನಿಮ್ಮ ಮನೆಯ ಅಂಗಳಕ್ಕೆ ಬರಲಿದೆ.
ನಿಮ್ಮ ಸಲಹೆ, ಮಾರ್ಗದರ್ಶನ, ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ, ಹರಕೆ, ಆಶೀರ್ವಾದ ಎಲ್ಲವೂ ನಮಗೆ ಬೇಕು. ಇದು ನಮ್ಮ ವಿನಮ್ರ ಪ್ರಯತ್ನ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇರಲಿ. ನಮಸ್ಕಾರ.
ರಂಗಭೂಮಿ ಎಲ್ಲ ಕಲೆಗಳ ಮೂಲ, ಅದರಲ್ಲೂ ಪೌರಾಣಿಕ ರಂಗಭೂಮಿ ರಂಗಭೂಮಿಯ ಮೂಲ. ಇದನ್ನ ಸಾದರಪಡಿಸುವುದು ಮತ್ತು ಪ್ರಸ್ತುತಪಡಿಸುವುದು ನಮ್ಮ ಒಂದು ಕರ್ತವ್ಯ. ಅಂತಹ ಪೌರಾಣಿಕ ರಂಗಭೂಮಿಯ ಪಾತ್ರಗಳನ್ನ ಜನಮಾನಸದಲ್ಲಿ ಶ್ರೀಮಂತಗೊಳಿಸಿರುವುದು ಮತ್ತು ಅದನ್ನ ಉಳಿಸಿ ಬೆಳೆಸಿರುವುದು ನಮ್ಮ ಪೌರಾಣಿಕ ರಂಗಭೂಮಿ. ಅಂತಹ ರಂಗಭೂಮಿಯನ್ನ ಇನ್ನೊಂದಷ್ಟು ಪ್ರಸಿದ್ಧಿಗೊಳಿಸಿ ವೈಭವೀಕರಿಸಿ ನಿಮ್ಮ ಮುಂದೆ ತರುವುದೇ ನಮ್ಮ ಮೂಲ ಉದ್ದೇಶ. ನಾವು ನಿಮ್ಮ ಮುಂದೆ ಬರುತ್ತಿದ್ದೇವೆ ಅತಿ ಶೀಘ್ರದಲ್ಲಿ.
ನಮ್ಮ ಹೆಸರು ಕೃಷ್ಣಮೂರ್ತಿ. ಹೇಳುವುದನ್ನೇ ಮಾಡಬೇಕು, ಮಾಡುವುದನ್ನೇ ಹೇಳಬೇಕು. ನಾವು ಏನು ಹೇಳುತ್ತೇವೆ ಅದನ್ನು ಮಾಡುತ್ತೇವೆ. ಹೊಸ ವಿಚಾರಗಳೊಂದಿಗೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತಿದ್ದೇವೆ. ನಮ್ಮನ್ನು ಆಶೀರ್ವದಿಸಿ. ನಮಸ್ಕಾರ.
ವಿಭಿನ್ನ ಆಲೋಚನೆಗಳ ವಿಸ್ಮಯ ಪ್ರಪಂಚಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ.
ಗುರಿ ಮತ್ತು ಕನಸು ಇಲ್ಲದೇ ಇರೋವನು ಬಡವ ಅಂತಾರೆ ವಿವೇಕಾನಂದರು. ಅಂಥ ದೊಡ್ಡ ಗುರಿಯನ್ನ, ಮಹತ್ತರವಾದ ಕನಸನ್ನ ಹೊತ್ತು ತರ್ತಾ ಇದೆ vishwam TV. ಅದರ ಭಾಗವಾಗಿರೋದಕ್ಕೆ ನಾನಂತೂ ತುಂಬ ಖುಷಿಯಾಗಿದ್ದೇನೆ.
ಶ್ರದ್ಧೆ ಮತ್ತು ಶಿಸ್ತಿನಿಂದ ಸಂಶೋಧನಾತ್ಮಕದ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ವಿಭಿನ್ನವಾದ ಕಂಟೆಂಟು, ವಿಶೇಷವಾದ ಕಂಟೆಂಟು, ಇದೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋ ಬಹುದೊಡ್ಡ ನಂಬಿಕೆಯಲ್ಲಿದ್ದೀವಿ. ಕಾಯ್ತಾ ಇರಿ, ನಿಮ್ಮ ಮುಂದೆ ಶೀಘ್ರದಲ್ಲಿ.
vishwam ವಿನೂತನ ವಾಹಿನಿಯು ವಿಶೇಷ ಮತ್ತು ವಿಭಿನ್ನ ಕಾರ್ಯಕ್ರಮಗಳೊಂದಿಗೆ ನಿಮ್ಮ ಮನೆಗಳಿಗೆ ಆಗಮಿಸಲಿದೆ. ಸ್ವಾಗತಿಸಿ, ಹಾರೈಸಿ.